ಈ ವೇದಿಕೆಯನ್ನು ಉದ್ದೇಶಿಸಿ ಶ್ರೀ ಅಂಬರೀಷಣ್ಣ ಪೂಜಾರಿ ವಲ್ಕಂದಿನಿಯವರು ಸಹ ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಅಂಬರೀಷಣ್ಣ ಪೂಜಾರಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಯಾವ ಯುವಕರಾಗಿರುವಂಥ ಹಾಗೂ ಶ್ರೀಮಠದ ಭಕ್ತರಾದಿಗಳಂಥ ಹನುಮೇಶಣ್ಣವರಿಗೂ ತುಂಬ ಹೃದಯದ ಧನ್ಯವಾದಗಳು. ಅವ್ರು ಏನು ಹೇಳಿದ್ರು ಅಂತಂದ್ರೆ, ಗುರುವೇ ಶಿವನು ಶಿವನೇ ಗುರುವು, ಅವರಲ್ಲಿ ಅಂತರವಿಲ್ಲ, ವ್ಯತ್ಯಾಸವನ್ನು ಕಲ್ಪಿಸಿದವರಿಗೆ ರವರವ ನರಕ ತಪ್ಪದು ನೋಡ ಅಂದ್ರೆ ಅವ್ರು ನಿಮ್ಗೆ ಅರ್ಥ ಆಗಿಲ್ಲ ಒಳಗೆ ಮಾತು. ಯಾಕಂತಂದ್ರೆ ಗುರು ಬೇರೆ ಬೇರೆ ಅಲ್ಲ, ಆ ಶಿವನು ಬೇರೆ ಅಲ್ಲ. ಗುರುಗಳಲ್ಲಿ ವ್ಯತ್ಯಾಸ ನೋಡಕ್ಕೆ ನೀವು ಹೋದ್ರಿ ಅಂದ್ರೆ ಅದಕ್ಕೆ ರವರವ ನರಕ ತಪ್ಪದು ನೋಡ ಗುರುಕುಮಾರ ಪಂಚಾಕ್ಷರೇಶ್ವರ ಅಂತೇಳಿ ನಮ್ಮ ಗದುಗಿನ ಗಾನಯೋಗಿ ಶಿವಯೋಗಿ ಡಾಕ್ಟರ್ ಪಂಡಿತ ಪದ್ಮಭೂಷಣ ಪುಟ್ಟರಾಜ ಕವಿ ಗವಾಯಿಗಳು ಹೇಳ್ಕೊಂಡು ಬರ್ತಾರ. ಅವರ ಒಂದು ವಾಕ್ಚಾತುರ್ಯಕ್ಕೆ ತಮ್ಮೆಲ್ಲರ ಚಪ್ಪಾಳೆ, ಜೋರಾದ ಚಪ್ಪಾಳೆಯನ್ನು ಬರಲಿ. ಇನ್ನು ಮುಂದೆ ನಮ್ಮ ಅಂಬರೀಷ್ ಅಣ್ಣವರಿಂದ ಒಂದೆರಡು ಮಾತು.
ಓಂ ಸದ್ಗುರುವೇ ನಮಃ. ಪರಮ ಪೂಜ್ಯರು, ಅವತಾರ ಪುರುಷರು, ಗುರುಸ್ವಾಮಿಗಳೇ ಮರಿಸ್ವಾಮಿಯಾಗಿ ಅವತಾರ ಮಾಡಿ ಭೂಮಿಯಲ್ಲಿ ನಡೆದು ಬಂದು ನಡೆದಾಡುವ ದೇವರಿಂದ ಹೆಸರಾಗಿರ್ತಕ್ಕಂಥ ಎನ್ನ ಒಡೆಯ ಅರಳೆಬಂಡೆ ಮರಿಸ್ವಾಮಿ ತಾತನವರ ದಿವ್ಯ ಪಾದಗಳನ್ನು ಎನ್ನ ಹೃದಯ ಸಿಂಹಾಸನದಲ್ಲಿ ಸ್ಥಾಪಿಸಿಕೊಂಡು, ಅದೇ ರೀತಿಯಾಗಿ ಮಾತೋಶ್ರೀ ಜಗಜ್ಜನನಿ ಭಕ್ತಿಜ್ಞಾನ ವೈರಾಗ್ಯ ಪ್ರಧಾನಿಯಾದ ಶ್ರೀ ಬಗಳಾಂಬ ದೇವಿಯ ಚರಣಾರವಿಂದದಲ್ಲಿ ಪಡಮಟ್ಟು, ಅದೇ ರೀತಿಯಾಗಿ ಕ್ಷೇತ್ರದ ಒಡೆಯನಾಗಿರ್ತಕ್ಕಂಥ ಜಗದ್ಗುರು ಜಗದೊಡೆಯ ಸದ್ಗುರು ಅಬ್ಬಾಸಲಿ ತಾತನವರ ಕರ್ತೃಗದ್ದಿಗೆಗೆ ದೀರ್ಘವತ್ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಪರಮ ಪೂಜ್ಯ ಸದ್ಗುರು ಅಬ್ಬಾಸಲಿ ತಾತನ ಸೇವೆಗೆಂದು ಅವತಾರ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮದ ರೂವಾರಿ, ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾರ್ಗ ಸೂಚಕರು, ಗುರುಗಳಂದ್ರೆ ಏನಪ್ಪ ಅಂದ್ರೆ ಮಾರ್ಗ ಸೂಚಕರು, ಮಾರ್ಗವನ್ನು ತೋರಿಸಿದಾಗ ಜಗತ್ತು ಆ ಮಾರ್ಗದ ಮುಖಾಂತರ ಹೋಗ್ತದ. ಆ ಮಾರ್ಗವನ್ನು ತೋರಿಸ್ತಕ್ಕಂಥ ಶಕ್ತಿ ಯಾರಿಗಾದಪ್ಪ ಅಂದ್ರೆ ನಮ್ಮ ಗಫೂರ್ ತಾತನವ್ರಿಗೆ ಆದ. ಅವರ ಗಫೂರ್ ತಾತನವರ ಅಡಿದವರಿಗೂ ದೀರ್ಘ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಮಾತೋಶ್ರೀಯವರಿಗೂ ಮತ್ತು ಬಾಲ ಯೋಗಿ ಶರಣರವರಿಗೂ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಹಿಂದಕ್ಕೆ ಹೋಗ್ತೀವಿ ನಾವು. ಯಾಕಂದ್ರೆ ನಾವೆಲ್ಲರೂ ಮುಂದೆ ಹೇಳಕಚ್ಚಾರ, ನಾವು ಹಿಂದಕ್ಕೆ ತಾತನವ್ರು ಫಸ್ಟಿಗೆ ನಡೆದು ಬಂದ ದಾರಿ ಮಾರ್ಗದಾಗ ವಿಚಾರ ಸ್ವಲ್ಪ ಹಂಚ್ಕೋಬೇಕಂತ ನಮ್ಗೆ ಅನಿಸಿಕೆ ಆಗ್ಯದ.
ಪರಮ ಪೂಜ್ಯರು ಸವಾರಿ ಮಾಡಿ ಎರಡನೇ ವರ್ಷಕ್ಕೆ ಸುಂತನಾಪುರ ಗ್ರಾಮಕ್ಕೆ ಹೋಗ್ತಾರೆ. ಅವರು ಸುಂತನಾಪುರ ಗ್ರಾಮಕ್ಕೆ ಹೋದ ಸಂದರ್ಭದಾಗ ಭಕ್ತರು ಕರ್ಕೊಂಡೋಗಿ ಅಲ್ಲೆಲ್ಲ ತಿರುಗಾಡಿ ಅವರು ಇವರು ಎಷ್ಟೆಲ್ಲ ಮಂದಿ ಜಮ್ ಮಾಡಿ ನಡ್ಕಂತ ಹೋಗ್ತಾರೆ. ಜವಳಿಗೆರಿದ್ದ ಸುಂತನಾಪುರಕ್ಕೆ ಹೋಗ್ತಾರೆ. ಅವರು ಎಲ್ಲಾರು ಜಮ್ ಮಾಡಿ ಒಂದು ಚೀಲ ನೆಲ ಕೊಡ್ತಾರೆ. ಒಂದು ಚೀಲ ನೆಲ್ಲ ತಗೊಂಡೋಗ್ಬೇಕ, ಬಿಟ್ಟೋಗ್ಬೇಕ? ತಗೊಂಡೋಗಕ್ಕ ಅವತ್ತಿಂದ ಸ್ಥಿತಿಯಾಗ ಹೊತ್ಕೊಂಡ ಬರಬೇಕು. ಒಂದು ಸೈಕಲ್ ಎಲ್ಲ ನಡ್ಕಂತ ಹೋಗಿರ್ತಕ್ಕಂಥ ಒಬ್ಬ ಅವ್ರ ಜೊತೆಗೆ ಒಬ್ರು ಯಜಮಾನ್ರು ಹೋಗಿರ್ತಾರ. ಅವತ್ತು ರೆಸ್ಟ್ ಮಾಡ್ತಾರ ಒಂದು ಭಕ್ತರ ಮನ್ಯಾಗ. ಅಪ್ಪ ಹೇಳ್ತಾನ ಅವತ್ತು ಯಾರಿಗೆ? ಅಬ್ಬಸಲಿ ಅಪ್ಪನವ್ರು ಹೇಳ್ತಾರ ಗಪ್ಪುರ್ ತಾತನವರಿಗೆ, ಪುತ್ರ ಈ ನೆಲ್ಲ ನೀನು ಕೊಡ್ತಾರಲ್ಲ ಈ ಭಕ್ತರು, ಇದೇನೆ ಅಕ್ಷಯ ಪಾತ್ರೆ ಆಗಿ ಬೆಳೀತದ, ಈ ನೆಲ್ಲನ್ನು ಬಿಟ್ಟು ಬರಬೇಡ ಕೊಟ್ಟಿರ್ತಕ್ಕಂಥ ಭಕ್ತರು. ಇವತ್ತು ಲಾರಿ ಲಾರಿ ಮಾಲ ಬಂದು ಬೀಳ್ತದ. ಎದಕ್ಕನ್ನಪ್ಪ ಅಂದ್ರ ದಾಸೋಹಕ್ಕಾಗಿ ಮಾಡಕತ್ತಿದ್. ದಾಸೋಹಕ್ಕ ಎದಕ್ಕೆ ಮಾಡಕಚ್ಚಿದಪ್ಪ? ಯಾಕಂದ್ರೆ ಮಾಡಿಕೆ ಸೆಲೆ ಇಟ್ಟು ಬಿಟ್ಟು ಬಿಡುವುದಾಗಿತ್ತಲ್ಲ, ಬಿಡಬಾರ್ದು. ಮಾರ್ಗಕ್ಕೆ ಹಚ್ಚಬೇಕು ಎಲ್ಲ ಭಕ್ತರನ್ನ. ಏನ್ ಹಚ್ಚಬೇಕು? ಮಾರ್ಗಕ್ಕೆ, ಒಳ್ಳೆ ಮಾರ್ಗಕ್ಕೆ ಹಚ್ಚಬೇಕು. ನೀತಿ ನಿಯಮಗಳನ್ನು ಮಾಡ್ತಕ್ಕಂಥ ರೀತಿ ಕಲಿಸಬೇಕು. ನಾನು ಕಲಿಸಲಿಲ್ಲ ಅನ್ನಪ್ಪ ಅಂದ್ರ ದಾರಿ ತಪ್ಪಿ ಹೋಗ್ತವ. ಜಗತ್ತನ್ನು ಶುದ್ಧ ಮಾಡಕ್ಕಾಗ್ಲಕ್ರ ಪರವಲ್ಲ, ನನ್ನ ಬಗಲಾಗಿರ್ತಕ್ಕಂಥ, ನನ್ನ ಮುಂದಿರ್ತಕ್ಕಂಥ, ನನ್ನ ಮಾತು ಕೇಳ್ತಕ್ಕಂಥವ್ರನ್ನ ನಮ್ಮ ಮಾರ್ಗದರ್ಶನ ಕರಗ ತಗೊಂಡೋಗಮೆಂಬ ಕಂಕಣವನ್ನು ಕಟ್ಟಿಕೊಂಡು ಬಂದಿರತಕ್ಕಂಥ ಪರಮ ಪೂಜ್ಯ ಜಗದೊಡೆಯ ಡಾಕ್ಟರ್ ಗಫೂರ್ ತಾತನವರ ಪಾದಕ್ಕೂ ಹಡಿದವರಿಗೂ ದೀರ್ಘವತ್ತು ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಗುರು ಪೂರ್ಣಿಮೆಯ ಗುರುವೇ ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಗುರು ಯಾವಾಗ ಬಹಳ ಸರಿಸಾಗ್ತದಪ್ಪ ಅಂತಂದ್ರ, ಶಿಷ್ಯ ಇನ್ನೇನ್ ನಂದೆಲ್ಲ ಬಗೆಹರಿತಪ್ಪ, ನಿನ್ನ ಇಚ್ಛಾದ ಅಂತಂದಾಗ ಅವತ್ತಿಗೆ ಬೇಕಾರತ್ತ ಪರಿಪೂರ್ಣತೆಯಿಂದ ಭಕ್ತರ ಸ್ವಾಧೀನ ಆಗ್ತಾವ. ಶರಣರು ಒಳಗೆ ಜಳಕ ಮಾಡ್ಲಕತ್ತಿದ್ರು. ದ್ರೌಪದಿ ಇನ್ನೇನು ಋಷಿಗಳು ಬರ್ತಾರ, ನಾ ಜಳಕ ಮಾಡಕತ್ತಾರ, ಅವ್ರ ದರ್ಶನ ಮಾಡ್ಕೊಂಡು ಜಳಕಕ್ಕೆ ಹೋಗಮ್ಮಂತಂದು ದ್ರೌಪದಿ ನಿಂತ್ಕೊಂಡಿದ್ಲು. ಅವ್ರು ಏಳ್ಮ ಮುಂದಕ್ಕೆ ಹೋಗ್ತಾಳ, ನಾನು ಹೊರಗೆ ಬರ್ಬೇಕಂತ ಅವ್ರು ನಿಂತ್ಕೊಂಡಿದ್ರು. ಒಂದು ವಿಚಾರ ಭಾಳ ಹೊತ್ತು ನೋಡಿದ್ರು, ಇದೇ ನನಗೆ ಬಗೆಹರ್ತಂಗಿಲ್ಲ ಅಂತಂದು ಆಯಮ್ಮಗೆ ಹೇಳಿದ್ರು. ಗುರುಗಳೇ ಮ್ಯಾಕ್ ಬರ್ರಿ ಅಂತ ಆಯಮ್ಮ ಕರೆದ್ಲು. ಯಮ್ಮ ನಾ ಬರೋ ಸ್ಥಿತಿಯಾಗಿಲ್ಲ ಅಂತಂದ್ಲು. ಋಷಿಗಳು ಹೇಳಿದಾಗ ಅವ ಏನ್ ಮಾಡಿದ್ರು, ರೇಷ್ಮೆ ಶರಗ ಅರ್ಧ ಕೇಸಿ ಕೊಟ್ಲು, ನೀರಿಗೆ ಬಿಟ್ಲು. ಅವ್ರು ಕಪ್ಪಿಂದ ಕಟ್ಕೊಂಡ್ಕೆ ಹೊರಗೆ ಬಂದ್ರು. ಒಂದು ಆಯ್ತಲ್ಲಿ.
ಕೃಷ್ಣ ಒಂದು ಹಣ್ಣು ಹಂಚೋ ಹೊತ್ತಿನಾಗ ಒಂದು ಕೈಗೆ ಚಾಕು ತಗಲ್ತಿ. ಆ ಸಂದರ್ಭದಾಗ ಆ ಚಾಕು ಬಿದ್ದಾಗ ಅಣ್ಣ ನಿನ್ನ ಕೈಗೆ ಗಾಯ ಆಯ್ತಂತಂದು ಸೆರಗರ್ದು ಕಟ್ಟಿದ್ಲು, ಅದೆರಡ ಆಯ್ತು. ದುಶ್ವಾಸನ ಸೀರೆ ಸೆಳೆಯುವಾಗ ಅಕ್ಷಯ ಪಾತ್ರೆಯಾಗಿ ಬಂತದು. ನೀವು ಕೊಟ್ಟಿರ್ತಕ್ಕಂಥ ದಾನ ಏನಾಗ್ತದೆ ಅಂದ್ರೆ ಅಕ್ಷಯ ಪಾತ್ರೆ ಆಗ್ತದೆ. ಇಲ್ಲಿ ನಿಮ್ಗೆಲ್ಲರಿಗೂ ಗೊತ್ತದ. ಮೊನ್ನೆ ಒಂದು ವಿಚಿತ್ರವಾದ ನಾವು ವಿಚಾರ ಕೇಳಿದ್ವಿ. ಬ್ಯಾಗೋಟಕ್ಕೆ ಹೋಗಿದ್ದೀವಿ. ಬ್ಯಾಗೋಟಕ್ಕೆ ಹೋದಾಗ ಅಲ್ಲಿ ಅವರು ಪ್ರಸಾದ ಕರ್ಕೊಂಡು ಹೋದ್ರು ಅಪ್ಪನವರು. ಬ್ಯಾಗೋಟ ಸಾಕಷ್ಟು ಹೋಗಿವಿ, ಆದ್ರೆ ಅಪ್ಪನವರು ಕೂಡ ಆ ಮನೆಗೆ ಹೋಗಿದ್ದಿಲ್ಲ. ಈ ಮನೆಗೆ ಬರ್ತದ ಪಪ್ಪ ಬಂದು ಪ್ರಸಾದ ಮಾಡ್ತಾನಪ್ಪ ಅಂದು. ಹೆಂಗಪ್ಪ ವಿಶೇಷ ಅಂತಂದಾಗ ಹೇಳಿದ್ರು, ಆ ಮನೆ ಇರ್ತಕ್ಕಂಥ ಯಜಮಾನನ್ನ ಕೌದ್ಯಾಗ ಮುಚ್ಚಿಟ್ಟಿದ್ರು. ಕೌದ್ಯಾಗ ಇನ್ನೇನು ಆಯ್ತು ಬಗೆಹರಿದೋಗಿದ್ದಿತ್ತು ನವಸ್ತಿ ನೀನು ಬರೋದಿಲ್ಲ ಅಂತಂದಾಗ ಅವತ್ತು ಅಕಸ್ಮಾತ್ ಆಗಿ ಅದಕ್ಕೂ ಇವ್ರ ತಾತನವ್ರು ಹೋಗಕ್ಕ ಅವ್ರ ಮನೆಯವ್ರು ಬಂದು ಬೇಡಿಕೆಂಬಕ್ಕ, ಯಪ್ಪ ನಮ್ಮ ಮನೆಯವ್ರಿಗೆ ಆರಾಮಿಲ್ಲ ಅದಕ್ಕೆ ನಾವಂದೇ ಬಂದೀವಿ ಅಂದು. ಇರ್ಲಮ್ಮ ನಾಳೆ ವಾರ ಸ್ವಲ್ಪ ದಿವಸ ಟೈಮ್ ತಗಂತಾನಪ್ಪ ಆಮೇಲೆ ಹೇಳ್ತಾನಂತ. ಒಂದು ಸ್ವಲ್ಪ ದಿವಸ ತಗೊಂಡೋಗಿ ತಾತನವ್ರು ಹೋಗಿ ನಿನ್ನ ಮಗ ನಿನ್ನ ಗಂಡಗೆ 5 ವರ್ಷ 12 ವರ್ಷ ಆಯುಷ್ಯ ಕೊಟ್ಟಾರೆ. ಇವತ್ತು ಅವ್ರು ಅದಾರ, ಆ ಯಜಮಾನ್ರ ಅದ್ರಲ್ಲಿ ಎಲ್ಲಿ ಬಂದಿರ್ತಾರ, ಬಂದಿರ್ಲಕ್ಕನೂ ಇಲ್ಲ. ಯಾಕಂದ್ರೆ 12 ವರ್ಷ ಆಯುಷ್ಯ ಇನ್ನೇನು ಬಗೆಹರಿದು ಹೋಗೈತೆ ಅಂತಂದ ಮೇಲೆ 12 ವರ್ಷ ಆಯುಷ್ಯ ಕೊಟ್ರು. ಯಾರು ಕೊಟ್ರು? ಗುರುವೇ ನಿಮ್ಮಾಜ್ಞೆಯನ್ನು ಮೀರದ ನಡೆದವನು ನರನು ಎಂದೇನು ಬೇಡ ಪರಮಾತ್ಮನವನು, ಅರಿಯದ ಜ್ಞಾನಿಗಳು ಅವರೇನು ಬಲ್ಲರು ಪರಿಕೆ ಪರತರವಾದ ಪರವಸ್ತುವನು. ಗಪ್ರ ತಾತ್ನವ್ರು ಹೇಳಿದ್ರು, Abbasali ತಾತ್ನವ್ರು ಕೊಟ್ರು. ಬದ್ಲರು ಯಾರು ಕೊಟ್ಟಿಲ್ಲ. ಯಾಕಂದ್ರ ಇವ್ರು ಹೇಳಿದ್ರು ಅವ್ರು ಕೊಟ್ರು. ಯಾಕಂದ್ರೆ ಅವ್ರ ಆಜ್ಞೆ ಮೀರ್ಲಾರ್ದಂಗೆ ಇವ್ರು ಅದಾರ. ನೇಮ ನಿತ್ಯಗಳಿಂದ, ಪೂಜೆ ಪುನಸ್ಕಾರಗಳಿಂದ, ಜಪತಪಗಳಿಂದ. ಯಾಕಂದ್ರೆ ಅವು ಅಗಲ್ತಿರ್ಬೇಕಾದ್ರೆ ಅವು ಆಗಿಂದೆಲ್ಲ ಒಳಗಿ ಬಿಡ್ತಾವ. ಯಾವ ಮನುಷ್ಯನ ಶರಣರ್ತಕ್ಕೆಂದೇ ಹೋಗ್ಲಿ, ಯಾವಾಗ ತಾತ್ನವರು ಸ್ವಲ್ಪ ಇದಾಯ್ತಪ್ಪ ಅಂದಾಗ ಸರಿ ಮಾಡ್ಕೊಂತ ಬರ್ತಿರ್ತಾವ. ಅದೇ ರೀತಿಯಾಗಿ ಇನ್ನು ಹಲವಾರು ಘಟನೆಗಳು ನಿಮ್ಗೆಲ್ಲರಿಗೂ ಗೊತ್ತಿದ್ದು ಅದಾವ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು 146ನೇ ತುಲಾಭಾರ ಸದ್ಭಕ್ತಾದಿಗಳು ನಡೆಸಿಕೊಡ್ತಿದ್ದಾರೆ. ಈ ಕಾರ್ಯಕ್ರಮವನ್ನು ತುಲಾಭಾರ ಸೇವೆ, ಇನ್ನು ಪಾದಪೂಜೆ ಕಾರ್ಯಕ್ರಮ ಇರುವುದರಿಂದ ಇದುವರೆಗೆ ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಸದ್ಗುರು ಅಬ್ಬಾಸಲಿ ತಾತನ ಕಮಿಟಿಯ ದೇವಸ್ಥಾನದ ಸಕಲ ಸದ್ಭಕ್ತಾದಿಗಳು ಹಾಗೂ ಪರಮಪೂಜ್ಯರ ಭಕ್ತ ಹೃದಯ ಶಿವಾಸನದಲ್ಲಿ ಅಡಗಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸುತ್ತಾ ಎರಡು ಮಾತುಗಳನ್ನು ಮುಗಿಸುತ್ತೇವೆ. ಹರಿ ಓಂ ತತ್ಸತ್ ಗುರುವೇ.
ಆಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ. ನಮಗೆ ಮುಕ್ತಿ ಅಂತಕ್ಕಂಥದ್ದು, ಮೋಕ್ಷ ಅಂತಕ್ಕಂಥದ್ದು ಸಿಗಬೇಕಾದರೆ ಇಂಥ ಸದ್ಗುರುವಿನ ಸನ್ಮಾರ್ಗದಲ್ಲಿ ನಡೆದಾಗ ಮಾತ್ರ ಈ ಹುಲ್ಲು ಮಾನವನ ದೇಹ, ನರನಾಡಿಗಳಿಂದ ತುಂಬಿರ್ತಕ್ಕಂಥ ದೇಹ ಮೋಕ್ಷ ಅಂತಕ್ಕಂಥದ್ದು ಕಾಣುತ್ತೆ ಎನ್ನುವ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಅಮರೇಶಣ್ಣ ಪೂಜಾರಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು.